ಟೀಕೆ ಮಾಡಬೇಡಿ, ಸುಳ್ಳು ಸುಳ್ಳು ಟೀಕೆ ಮಾಡಿದ್ರೆ ನೀವೇ ಅದರ ಪರಿಣಾಮವನ್ನು ಭೋಗಿಸ್ಬೇಕಾಗ್ತದೆ. ಅದಕ್ಕೆ ಬಂಧುಗಳೇ, ಇವತ್ತು ಈ ಒಂದು ಮೊದಲನೇ ಕೆಲಸ, ನಾವು ಮೂರು ಸೂತ್ರಗಳನ್ನ ಒಪ್ಕೊಂಡಿತ್ತು ಮತ್ತೆ ಜನರ ಮಧ್ಯದಲ್ಲಿ ಹೋಗಿದ್ದೀವಿ. ಆ ಮೂರು ಸೂತ್ರ ತಗೊಂಡು, ಒಂದು ಜಾತಿ ಜನಗಣನ, ಎರಡನೇದು ಆರ್ಟಿಕಲ್, ಸಂವಿಧಾನ ಏನಿದೆ ಸಂವಿಧಾನದಲ್ಲಿ ಬರೆದಂತ 15 ಆರ್ಟಿಕಲ್ 15 ಸಬ್ ಕ್ಲಾಸ್ 5, ಅದರ ಪ್ರಕಾರ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ಗಳಲ್ಲಿ, ಪ್ರೈವೇಟ್ ಯಾವುದೇ ಸಂಸ್ಥೆಗಳಿರಲಿ, ಅದರಲ್ಲಿ ನಮ್ಮ ಪಾಲ ನಮಗೆ ಕೊಡಬೇಕು ಅಂತ ಹೇಳಿ ನಾವು ಹೋರಾಟ ಮಾಡ್ತೀವಿ. ಯಾಕಂದ್ರೆ ಎಲ್ಲ ದೊಡ್ಡ ದೊಡ್ಡ ಕಾರ್ಖಾನೆ, ಸರ್ಕಾರಿ ಕಾರ್ಖಾನೆ ಅಂತೂ ಮುಚ್ಚೋಗಿವೆ. ಅದಾನಿ ಅಂಬಾನಿ ಅಂತವ್ರಿಗೆ ಕೊಟ್ಟು ನೀವು ಅಲ್ಲಿ ದಿವಾಳಿ ಎಬ್ಸಿದ್ರಿ. ಈಗ ನಮ್ಗೆಲ್ಲಿದೆ ನೌಕರಿ? ರೈಲ್ವೆ ನೌಕರಿ ಕಡಿಮೆ, ಪಬ್ಲಿಕ್ ಸೆಕ್ಟರ್ನಲ್ಲಿ ಇರ್ತಕ್ಕಂಥ HMT, HAL, BEL, BHL ಇಲ್ಲೆಲ್ಲ ಕಡಿಮೆ. ಒಂದು ಒಂದು ಮುಚ್ಚಿ ಶ್ರೀಮಂತರ ಕೈಯಲ್ಲಿ ಕೊಡ್ತಾ ಇದ್ದಾರೆ. ಬ್ಯಾಂಕ್ದು ಕೂಡ ಅದೇ ಕಥೆಯಾಗಿದೆ, ರೈಲ್ವೆದು ಅದೇ ಕಥೆಯಾಗಿದೆ. ಅದಕ್ಕೆ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ಗಳಲ್ಲಿ ಕಾರ್ಪೊರೇಟ್ ಅವ್ರ ಕಂಪನಿಗಳು ಯಾವುದೇ ಇರಲಿ, ಅಲ್ಲಿ ಶೆಡ್ಯೂಲ್ ಕಾಸ್ಟ್, ಶೆಡ್ಯೂಲ್ ಟ್ರೈಬ್, ಬ್ಯಾಕ್ವರ್ಡ್ದವರಿಗೆ ರಿಸರ್ವೇಶನ್ ಕೊಡಬೇಕು ಅನ್ನತಕ್ಕಂಥದ್ದು ನಮ್ದು ಎರಡನೇ ಬೇಡಿಕೆ. ಮೂರನೇ ಬೇಡಿಕೆ, ಈ ನಮ್ಮ 50% ರಿಸರ್ವೇಶನ್ ಅದು ಕ್ಯಾಪ್ ಇದೆ, ಅದಕ್ಕಿಂತ ಮೀರಿ ಕೊಡಬಾರ್ದು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಒಂದು ಕಡಿವಾಣ ಹಾಕಿದೆ. ಆದರೆ ನಾವು ಸರ್ಕಾರಕ್ಕೆ ಮನವಿ ಮಾಡಿದ್ದೇವೆ, ಮನವಿ ಕೊಟ್ಟಿದ್ದೇವೆ ಮತ್ತು ಇದರ ಹಿಂದೆ ನಾವೆಲ್ಲರೂ ಕೂಡ ಹೋರಾಟ ಮಾಡ್ತಾ ಇದ್ದೇವೆ. 50% ಕ್ಯಾಪನ್ನು ತೆಗೆದು ನೀವು ತಮಿಳುನಾಡುದಲ್ಲಿ ಯಾವ ರೀತಿಯಾಗಿ 67-68% ರಿಸರ್ವೇಶನ್ ಮಾಡಿದಾರೋ ಅದೇ ರೀತಿಯಾಗಿ ಇನ್ನೂ ಕೂಡ ಕರ್ನಾಟಕದಲ್ಲಿ ಆಗಬೇಕು ಅಂತ ಹೇಳಿ ನಮ್ಮ ಬೇಡಿಕೆ ಇದೆ. ಅದಕ್ಕೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಅಥವಾ ನಮ್ಮ ರಾಜ್ಯದ ಮಂತ್ರಿಮಂಡಲ ತಯಾರಿದೆ ಮಾಡಕ್ಕೆ, ಆದರೆ ಕೇಂದ್ರ ಸರ್ಕಾರ ಇದಕ್ಕೆ ಅಡ್ಡಿ ಬರ್ತಾ ಇದೆ.